ಈಗ ನನ್ನ ಹತ್ರ ಇಲ್ಲಿ 30 ಬಿಲ್ಲೆಗಳಿದ್ದಾವೆ. ಎಷ್ಟು ಬಿಲ್ಲೆಗಳಿದ್ದಾವೆ?
30.
30 ಬಿಲ್ಲೆಗಳಿದ್ದಾವೆ. ಎಷ್ಟು ಬಿಲ್ಲೆಗಳಿದ್ದಾವೆ ಇವು? 30 ಬಿಲ್ಲೆಗಳಿದ್ದಾವೆ. ಈ 30 ಬಿಲ್ಲೆಗಳನ್ನ ನಾವು ಐದರಂತೆ ಜೋಡಿಸೋಣ. ಎಷ್ಟರಂತೆ ಜೋಡಿಸೋಣ?
ಐದರಂತೆ.
ಐದರಂತೆ ಜೋಡಿಸೋಣ. ಎಷ್ಟು ಸಾಲುಗಳು ಬರ್ತವೆ ಅಥವಾ ಎಷ್ಟು ಗುಂಪುಗಳಾಗ್ತವೆ ನಮಗೆ ಗೊತ್ತಾಗುತ್ತೆ. ನೋಡಿ, 1, 2, 3, ಸರಿನಾ? 3, 4, ನೋಡ್ತಾ ಇದ್ದೀರಾ? 5. ಒಂದು ಲೈನ್ ಆಯ್ತಾ? ಐದರಂತೆ ಜೋಡಿಸ್ಬೇಕು. 5 ಲೈನ್ ನೋಡಿ, ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ನೋಡಿ ಕೇಳಿ, ಹಂಗೆ ಗೊತ್ತಾಗುತ್ತೆ. ಎರಡನೇ ಲೈನಿಗೆ ಐದರಂತೆ ಜೋಡಿಸೋದು. ನಾನು ಜೋಡಿಸ್ತಾ ಇದ್ದೀನಿ, ಗಮನ ಇರಲಿ ನಿಮಗೆ. ನೀವು ಲೈನ್ ಎಷ್ಟು ಬರ್ತವೆ ಅನ್ನೋದನ್ನು ನೋಡಬೇಕು. ಐದರಂತೆ ಜೋಡಿಸೋದು. ಎರಡು ಲೈನ್ ಆಯ್ತಾ? ಐದರಂತೆ ಎರಡು ಲೈನ್ ಜೋಡಿಸ್ತೆ. ಈ 30 ಬಿಲ್ಲೆಗಳನ್ನು ಈಗ ಐದರಂತೆ ಜೋಡಿಸ್ತಾ ಇದ್ದೀನಿ. ಎಷ್ಟು ಸಾಲುಗಳಲ್ಲಿ ಬರ್ತವೆ? ಐದರಂತೆ ಸಮಾನ ಆಗಿರಬೇಕು, ಸಮ ಇರಬೇಕು. ಐದರಂತೆ ಜೋಡಿಸ್ತಾ ಹೋಗ್ಬೇಕು. 3 ಲೈನ್ ಆಯ್ತಾ? ಎಷ್ಟು ಲೈನ್ ಆಯಿತು? 3 ಲೈನ್ ಆಯಿತು. 3 ಸಾಲುಗಳಾಯಿತು. ಈಗ ನಾಲ್ಕನೇ ಸಾಲು ಜೋಡಿಸ್ತಾ ಇದ್ದೀನಿ. 4 ಸಾಲು ಆಯಿತು. 4 ಸಾಲು ಆಯ್ತಾ? ಆಯ್ತಾ 4 ಸಾಲು? ನೆಕ್ಸ್ಟ್ ಐದನೇ ಸಾಲು ಜೋಡಿಸ್ತಾ ಇದ್ದೀನಿ. ಎಷ್ಟನೇ ಸಾಲು ಜೋಡಿಸ್ತಾ ಇದ್ದೀನಿ? ಐದನೇ ಸಾಲನ್ನು ಜೋಡಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೂ ನನ್ನ ಹತ್ರ ಉಳಿದವೆ, ಆರನೇ ಸಾಲು ಜೋಡಿಸ್ತಾ ಇದ್ದೀನಿ. ಹಾಂ ಅಲ್ವಾ? ಆರನೇ ಸಾಲನ್ನು ಜೋಡಿಸ್ತಾ ಇದ್ದೀನಿ. ನೋಡಿ, 6 ಸಾಲುಗಳಲ್ಲಿ ಕರೆಕ್ಟಾಗಿ ಸಮವಾಗಿ ಜೋಡಿಸ್ತೆ. ಜೋಡಿಸಿನ ಸಮ ಲೈನುಗಳು ಬಂದು ನಂತರ ಏನಾರು ಉಳಿದವ ಇಲ್ಲಿ?
ಇಲ್ಲ.
ಏನಾರು ಉಳಿದವ? ಇಲ್ಲ. ನೋಡಿ, ಏನು ಉಳಿದಿಲ್ಲ. ನೋಡಿ, ಈಗ 6 ಲೈನಲ್ಲಿ ಸಮವಾಗಿ ಜೋಡಿಸಿದ್ದೀನಿ ನಾನು ಕ್ರಮವಾಗಿ. ನೋಡಿ, ಒಂದು ಲೈನಲ್ಲಿ ಐದರಂತೆ ಇದ್ದಾವೆ ಅಂತ ಎಷ್ಟು ಲೈನ್ ಆಗಿದ್ದಾವೆ? 1, 2, 3, 4, 5, 6 ಲೈನ್ ಆಗಿದ್ದಾವೆ. ಅಂದರೆ ಐದನ್ನ ನಾವು 6 ಸಾರಿ ಕೂಡ್ದಂಗೆ, ಐದನ್ನ 6 ಬಾರಿ ಕೂಡ್ದಂಗೆ. 3, 4, 5, 6. ಸರಿನೇನಪ್ಪ? ಕೂಡ್ಕೊಂಡು ಹೋದ್ರೆ ಏನ್ ಬರುತ್ತೆ? 5 5 5ಕ್ಕೆ 5 ಕೂಡಿರೆ 10ಕ್ಕೆ 5 ಕೂಡಿರೆ 15ಕ್ಕೆ 5 ಕೂಡಿರೆ 20ಕ್ಕೆ 5 ಕೂಡಿರೆ 25ಕ್ಕೆ 5 ಕೂಡಿರೆ 30 ಬಂತಲ್ವನಪ್ಪ?
10, 15, 20, 25, 30,
ಇದನ್ನೇ ನಾವು ಐದರಂತೆ ಇಂಟು 6 ಸಾಲುಗಳಲ್ಲಿ ಜೋಡಿಸಿದೀವಿ. 1 2 3 4 5 6, 1 2 3 4 5 6, 5 6 30.
30.
ನೋಡಿ, ಇದು ಈ ಕೂಡೋದರ ಸುಲಭ ರೂಪ ಗುಣಾಕಾರ. ಇದನ್ನೇ ನಾವು ಹೆಂಗ್ ಬರೀಬೋದು? 5 6 30 ಅಥವಾ 6 5 30 ಅಂತಲೂ ಹೇಳ್ಬೋದು. ನೋಡಿ, ಇದನ್ನು ಕೂಡುವುದರ ಒಂದು ಸುಲಭ ರೂಪ ಗುಣಾಕಾರ, ಪುನರಾವರ್ತಿತ ಸಂಕಲನ ಗುಣಾಕಾರ. ಮತ್ತೆ ಮತ್ತೆ ಐದನ್ನ 6 ಬಾರಿ ಕೂಡಿದೀವಿ ಅಂತ ಹೇಳೋದನ್ನ ಗುಣಿಸ್ತೀವಿ ಅಲ್ಲಿ. 5 6 6 5 ನೋಡಿ, 5 6 ಇದಾವೆ, 6 5. ಇದು ಯಾವ ಆಕಾರದಲ್ಲಿ ಬಂದೈತೆ? ಉತ್ತರ ಗುಣಲಬ್ಧ ನಮಗೆ ಆಯತಾಕಾರದಲ್ಲಿ ಬಂದೈತೆ.
ಆಯ್ತು.
ಯಾವ ಆಕಾರದಲ್ಲಿ ಬಂದೈತೆ? ಆಯತಾಕಾರದಲ್ಲಿ ಬಂದೈತೆ. ನೋಡಿ, ಈ ಗುಣಲಬ್ಧ ನಮಗೆ ಆಯತಾಕಾರದಲ್ಲಿ ಬಂದೈತೆ, ಆಯತಾಕಾರದಲ್ಲಿ ಬಂದೈತೆ ಗುಣಲಬ್ಧ.
ಅರ್ಥ ಆಯ್ತಾ? ನೋಡಿ, ಆಯತಾಕಾರ ಗುಣ್ಯ ಇಂಟು ಗುಣಕ ಈಕ್ವಲ್ಸ್ ಇದನ್ನ ನಾವು ಗುಣಲಬ್ಧವನ್ನ ಆಯತಾಕಾರದಲ್ಲಿ ಕಾಣ್ತೀವಿ.
ಗುಣಲಬ್ಧ.
ಐದರಂತೆ ಆರು ಲೈನುಗಳಲ್ಲಿ ನಾವು ಬಿಲ್ಲೆಗಳನ್ನು ಜೋಡಿಸಿದಾಗ ಐದಾರ್ಲ 30. ಇದು ಕೂಡುವುದರ ಸುಲಭ ರೂಪ. ನೋಡಿ, ಈ ಥರದ್ದು ನಮಗೆ ಕಾಣುತ್ತೆ. ಕಟ್ ಮಾಡು.